ಈಗ ನೀವು ಕೇಳ್ತಕ್ಕಂಥದ್ದು ಹೆಂಗಿದೆ ಅಂತಂದ್ರೆ, because we have raised this question, Narendra Modi ಇದ್ದಾರೆ. ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ?
ಕೇಳಬಾರ್ದು ಅಂತಲ್ಲ, ಈಗ ಕೇಳ
ಮತ್ತೆ ಈಗ ನೀವು ನೀವು ಎಲ್ಲಿಗೆ ಹೋಯ್ತಿದ್ದೀರ ಅಂದ್ರೆ ಏನರ್ಥ? What you mean by this ಪ್ರಶ್ನೆ? ಎಲ್ಲಿಗೆ ಹೋಯ್ತಿದ್ದೀರ ಅಂತಂದ್ರೆ ಏನು? ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ, ಈ ದೇಶದ ಇಷ್ಟು ಸಾಲ ಆಗೈತೆ, ಇದು ಎಲ್ಲಿಗೆ ಒಯ್ದಿರಿ ನೀವು? ಈಗ ಇಪ್ಪ ಇಪ್ಪ ಐವತ್ತೈದು ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು, ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದ್ರು. ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು. ಇವತ್ತೆಷ್ಟು ಲಕ್ಷ ಕೋಟಿ ಸಾಲ ಇದೆ? Whatever I am talking, it is placed in the parliament.
ಹೌದು,
ಈ ಪಾರ್ಲಿಮೆಂಟ್ ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳ್ತು, ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಆಗಿದೆ. ಇದು ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಐವತ್ತಾರು ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಹೋಗಿದೆ ಕಳೆದ ಬರೀ ಒಂಬತ್ತು ವರ್ಷದಲ್ಲಿ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಡಿಮಾನಿಟೇಷನ್ ಬಗ್ಗೆ ಬಹಳ ದೊಡ್ಡ, ನಾವು ಇಡೀ ಪ್ರಪಂಚನೇ ಬಹಳ ಮೆರವಣಿಗೆ ಆಗ್ಬಿಡ್ತು. ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು?
ನೀವು ಮಾತಾಡಬೇಕು.
ನೀವು ಚರ್ಚೆ ತೊಗೊಳ್ರ, ನೀವು ಯಾಕೆ ತಗೊಳಲ್ಲ? ಏನಾಗಿದೆ ಅಂದ್ರೆ, we are at receiving end. The problem with whole where we are facing, including Rahul Gandhi, ನಮ್ಮ party, we are always at receiving end.
ಯಾಕದು?
ಆ ಥರ ಇದೆ ಇವತ್ತು. ನೀವು ನೀವು ಒಪ್ಪಲ್ಲದು.
ಯಾಕ ಯಾಕೆ?
See, you may not agree. ಉಲ್ಟಾ ಮಾಡ್ಬಿಡೋಣ.
ಹ್ಞೂ
ಇವತ್ತು ನಿಮ್ಮ ಮು- ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವರು ಕೈ ಮುಗಿದು ಕೇಳ್ಕೊಳ್ತೀವಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಅವ್ರು ತಗೊಳ್ಳಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಎಲ್ಲರಿಗೆ ಕೊಡ್ರಿ.
ಹ್ಞೂ ಹ್ಞೂ ಓಕೆ,
ಮ್ಯಾಟ್ರೆ ಮುಗೀತಲ್ಲ. ಕೊಡ್ರಿ ನೀವು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಎಷ್ಟು ಕೊಡ್ತೀರಿ ಅಷ್ಟೇ ನಿಮಗೆ ಕೊಡ್ರಿ, ಮ್ಯಾಟ್ರೆ ಮುಗೀತು. ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತಿದ್ವಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ನೀವೇನು ತಗೊಳ್ತೀರಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಬೇರೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಎಸ್ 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 ಮೋದಿ ಏನು ಮಾಡಿದ್ರು, ಮೋದಿ ಬರೋದಕ್ಕಿಂತ ಮುಂಚಿನವ್ರು ಏನು ಮಾಡಿದ್ರು ಅನ್ನೋ ಡಿಬೇಟಿಗೆ ನೀವು ತಯಾರಾಗಬೇಕು.
ಪ್ಲೀಸು, ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಎಸ್
ಈಗ ಇದೇ ಅಲ್ವಲ್ಲ, ಈಗ ಉದಾಹರಣೆಗೆ ಇದು ಇದು ಉತ್ತರ ಬರೋದಿಲ್ಲ. One of the most powerful prime minister ಅಂತ ತಾವೇ ಹೇಳ್ತೀರಿ. ಇಷ್ಟೇ, ಇಷ್ಟು ಬೇರೆ ಏನು ಬೇಡ, ಇಷ್ಟಕ್ಕೆ ಒಂದು ಉತ್ತರ ಕೊಟ್ಬಿಡ್ರಿ. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇವರೆಗೆ ಐವತ್ತಾರು ರೂಪಾಯಿ ಒಂದು ಡಾಲರ್ ಸಿಗ್ತಿತ್ತು. ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಆಗೈತೆ. Forty three percent in only nine years. ಇದ್ರ ಬಗ್ಗೆ ಯಾರು ಮಾತಾಡಿದ್ರೆ ಡಿಬೇಟೇ ಇಲ್ಲ.
ಸಂತೋಷ್ ಅವರ
ಯಾರಿಗೇನ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಲ್ಲ. ಈಗ ನಮ್ದು ರುಪಿ ನಿಮ್ಮ ಹತ್ತು ವರ್ಷದಲ್ಲಿ ವೀಕ್ ಆಗಿದೆ, ಸ್ಟ್ರಾಂಗ್ ಆಗಿದೆಯೋ,
ವೀಕ್ ಆಗಿದೆ
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ನೀವು ಸ್ಟ್ರಾಂಗ್ ಮಾಡ್ಬೇಕಾಗಿತ್ತಲ್ಲ ಬಂದು. ಆಯ್ತು, ನಾವು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಈ ದೇಶದಲ್ಲಿ ನಾವೇನು ಮಾಡಿಲ್ಲ, ಎಲ್ಲ ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ. ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರ ಬಂದು ಒಪ್ಪೋಣ. ನೀವೇ ಸೊನ್ನೆಗಳು ಸುತ್ತೀರಿ, ಅದ್ರ ಬಗ್ಗೆ ಆಯ್ತು. ವ- ಅವಾಗ ಇಪ್ಪತ್ತು ಪೈಸೆಗೆ ಮೂರು ಡಾಲರ್ ಸಿಗ್ತದೆ, ಒಪ್ಕೊಳ್ಳೋಣ ಬಿಡ್ರಿ. ಯಾಕಂದ್ರೆ ನಲವತ್ತೇಳು ನನಗೆ ಸ್ಟಾಟಿಸ್ಟಿಕ್ಸ್ ಇಲ್ಲ, because I have to honestly agree. ಆಯ್ತು, ನಾವು ಇಲ್ಲಿಂದ ಮೈನಸ್ ಮಾಡಕ್ಕಂತಾನೆ ಬಂದ್ವಿ. ನಿಮಗೆ ಐವತ್ತಾರು ರೂಪಾಯಿಗೆ ಒಂದು ಡಾಲರ್ ಕೊಟ್ಟಿದ್ವಿ, ನೀವೆಲ್ಲಿಗೆ ಒಯ್ದ್ರಿ
ಆ್ಯಕ್ಚುಲಿ. ಅಲ್ಲಲ್ಲ, ಎಲೆ ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು.
ಮತ್ತೆ?
ವಿಷಯ ಇದು ಇದೇ ವಿಷಯದ ಮೇಲೆ ಡಿಬೇಟ್ ಆಗಬೇಕು.
ಆಗ್ಬೇಕು.
ನೀವು ಹೇಳ್ದಂಗೆ ಫಿಫ್ಟಿ ಫಿಫ್ಟಿ ಟೈಮ್ ಕೊಡಬೇಕು, ಇದರ ಮೇಲೆ ಡಿಬೇಟ್ ಆಗಬೇಕು.
ಹ್ಞೂ, ಆಗಲಿ, ಕೊಡ್ರಿ.
ಹಾಂ, ಎಲೆಕ್ಷನ್ಗಳು ಹಿಂಗಾದ್ರೆ ಚೆನ್ನಾಗಿರುತ್ತೆ.
ಹೌದು, ಮತ್ತೆ
ಯಾರು ಏನು ಏನು ಸಾಧನೆ ಮಾಡಿದ್ರು, ಯಾರ್ದು ವೈಫಲ್ಯ ಏನು ಅಂತ.
ಈಗ ಸುಮ್ಮನೆ I am cutting across. ಈಗ ಮೊನ್ನೆ ರಾಮ ಮಂದಿರದ ಓಪನಿಂಗ್ ಆಯ್ತು, ಒಪ್ಪಿದೆ. ಇಪ್ಪತ್ತು ದಿನ
ಹ್ಞೂ
ಈಗ ರಾಮ ಮಂದಿರಗೆ ಹೋರಾಟ ಮಾಡಿದವರು ಈ ದೇಶದಾಗ ಎಷ್ಟು ಹಿಂದೂಗಳಿದ್ದಾರೆ ಎಲ್ಲರೂ ಇದ್ದಾರೆ, ಭಾಳ ಪ್ರಮುಖರು ಇದ್ದಾರೆ, ಎಲ್ಲರೂ ಹೋರಾಟ ಮಾಡಿದ್ದಾರೆ. ಪ್ರೊಜೆಕ್ಷನ್ ತೊಗೊಂಡ್ರೆ ಯಾರು? ನಿಮಗೆ ಗುರ್ತೈತೆ ಅದು. ಮತ್ತು ಈ ಥರ ಒಬ್ರಿಗೆ ನೀವು ನಾಳೆ ಅಜಿತ್ ಅವರೇ, ನಿಮಗೆ ಶ್ರೀಲಂಕಾದಾಗ ನಾನು ಇಷ್ಟು ಪಾಪ್ಯುಲಾರಿಟಿ ಕೊಟ್ಟರೆ ನೀವು ಪ್ರೆಸಿಡೆಂಟ್ ಆಗ್ಬಿಡ್ತೀರಲ್ಲ ಒಂದಲ್ಲಿ. ಹೌದು,
ಎರಡು ತಿಂಗಳಲ್ಲಿ ಚುನಾವಣೆ ಇದೆ. ಒಂದು ಪಕ್ಷದ ನೇತೃತ್ವ ವಹಿಸಿಕೊಂಡಂಥವನು ಹೆಡ್ ಕ್ವಾರ್ಟರ್ನಲ್ಲಿ ಕೂತ್ಕೊಂಡು ಫೈರ್ ಫೈಟಿಂಗ್ ಮಾಡಬೇಕು. ಇವರು ಯಾತ್ರೆ ಮಾಡ್ಕೊಂಡಿದ್ದಾರೆ ಈಗ. ಹಾಂ, ಆ ರಾಹುಲ್ ಗಾಂಧಿ ಅವ್ರನ್ನ ಮುಂದೆ ಇಟ್ಕೊಂಡು ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೊರಟಿದ್ದೀರಿ.
ಕರೆಕ್ಟಾ?
ಫೈಟಿಂಗ್ ಸ್ಪಿರಿಟ್ ಎಲ್ಲಿದೆ?
ಅದೇ
ಹಿಂಗ್ಯಾಕೆ ಆಗ್ತಿದೆ ಅಂದ್ರೆ ಮಾಧ್ಯಮದಲ್ಲಿ ಮೋದಿನ ತೋರಿಸ್ತೀರಿ, ಮಾಧ್ಯಮದಲ್ಲಿ ಮೋದಿನ ತೋರಿಸ್ತೀರಿ.
ಅದೇ ಹೇಳ್ತಿರೋದು.
ಹಾಂ,
ಯಾಕೆ ಹೇಳ್ತೀರಿ ಗೊತ್ತಾ? ನೀವೆಲ್ಲ ಸ್ಪಿರಿಟ್ ಮೋದಿ ತೋರಿಸೋದು ಟಿ ವಿನಲ್ಲೇ. ನಮ್ಮ ಪ್ರಕಾರ ನಮ್ಮ ಪ್ರಕಾರ ನೀವು ಅಷ್ಟೇ ರಾಹುಲ್ ಗಾಂಧಿಗೆ ತೋರಿಸ್ರಿ, ಪಾದಯಾತ್ರೆ ತೋರಿಸ್ರಿ, ರಾಹುಲ್ ಗಾಂಧಿ ಯಾಕೆ ತೋರಿಸಲ್ಲ?
ಒಂದು ನಿಮಿಷ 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 ಒಂದು ನಿಮಿಷ.
ತೋರ್ಸ್ ಅಷ್ಟೇ ತೋರಿಸ್ರಲ್ಲ, ತೋರಿಸ್ರಿ. ಈಗ ಐದೈದು ಸಾವಿರ ಕಿಲೋಮೀಟರ್ ತಿರುಗಾಡ್ರ ಅವರು, ಅಷ್ಟೇ ತೋರಿಸ್ರಿ ಅವ್ರದ್ದು.
ಹ್ಞೂ
ಅವ್ರು ಪವರ್ಫುಲ್ ಆಗಲಿ ನನಗೆ ಹೇಳ್ರಿ, ನೆಕ್ಸ್ಟ್ ಇಲ್ಲೇ ಡಿಬೇಟಿಗೆ ಬರ್ತೀನಿ ನಾನು.
ಎರಡು ಸಾವಿರದ ಒಂದರಲ್ಲಿ ನರೇಂದ್ರ ಮೋದಿ ಗುಜರಾತ್ನ ಮುಖ್ಯಮಂತ್ರಿ ಆದರು.
ಹೌದು
ಇಮಿಡಿಯೇಟಾಗಿ ಗುಜರಾತ್ ಗಲಭೆ ಆಯಿತು.
ಹೌದು
ಅದಾದ ನಂತರ ಹತ್ತು ವರ್ಷ ನಿರಂತರವಾಗಿ ಮೇನ್ ಸ್ಟ್ರೀಮ್ ಮೀಡಿಯಾ ಅವ್ರನ್ನ ವಿಚ್ಛಂಟ್ ಮಾಡಿದೆ.
ಹೌದು ಹೌದು
ಬೆನ್ನತ್ಕೊಂಡು ಕಾಡಿದ್ದಾರೆ ಅವ್ರನ್ನ. ಕುಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಕಾಡಿದ್ದಾರೆ.
ಹೌದು
ಆ ರೀತಿಯಾಗಿ ಕಾಡಿದರೆ ಒಬ್ಬ ಮನುಷ್ಯನ ಪೊಲಿಟಿಕಲ್ ಕರಿಯರ್ ಮುಗಿದು ಹೋಗಬೇಕಾಗಿತ್ತು.
ಅಲ್ಲ, ಅದೇ ಹೇಳ್ತಾರೆ.
ಇಫ್ ಒಪಿನಿಯನ್ ಮೇಕಿಂಗ್ನ ಮೊನಾಪಲಿ ಮೇನ್ ಸ್ಟ್ರೀಮ್ ಮೀಡಿಯಾ ಹತ್ರನೇ ಇರೋದು ನಿಜ ಅಂತಾಗಿದ್ರೆ ನರೇಂದ್ರ ಮೋದಿ ಕತೆ ಮುಗಿಸ್ಬಿಡ್ತಿದ್ರಿ.
ಸಿ ಎಲ್ಡರ್ ವೆರಿ ಗುಡ್ ಪ್ರಶ್ನೆ.
ಮೇನ್ ಸ್ಟ್ರೀಮ್ ಮೀಡಿಯಾದ್ರು ಹತ್ತು ವರ್ಷ ಕಾಡಿದ್ದಾರೆ ಅವ್ರನ್ನ.
ಕಾಡಿದಾರಂತ ಹೆಂಗೆ ಕೇಳಿದಾರೆ ಗೊತ್ತಾ? ಪ್ರಶ್ನೆನ ಕೇಳಿದಾರೆ.
ಹಾಂ,
ಪ್ರಶ್ನೆ ಕೇಳಿದ್ರೆ ಕಾಡ್ದಂಗೆ ಆಗೋದಲ್ಲ, ಪ್ರಶ್ನೆ ಕೇಳಿದ್ರೆ ಕಾಡ್ದಂಗೆ ಆಗೋದಲ್ಲ. ನೀವು ಪ್ರಶ್ನೆ ಕೇಳ್ತಾ ಇದಾರೆ ಅಂತಂದ್ರೆ ಟಿ ವಿಯಲ್ಲಿ ತೋರಿಸ್ತಾ ಇದ್ದೇವೆ ಅಂತಾನೆ ಅರ್ಥ. ಇಲ್ಲಿ ಟಿ ವಿಯಲ್ಲೇ ತೋರಿಸೋದಿಲ್ಲಲ್ಲ. ಕಾಡ್ರೆ ನೂರು ಸಲ ಕೇಳ್ರಿ, ಅವ್ರ ಡಿಬೇಟ್ನ ತೋರ್ಸೋದೇ ಇಲ್ಲ, ಅವ್ರು ಮಾತಾಡಿದ್ ತೋರ್ಸೋದಿಲ್ಲ, ಪಾರ್ಲಿಮೆಂಟ್ನಾಗ ಯಾವನ ಬಂದು ತೋರ್ಸೋದಿಲ್ಲ. If you only talk at ಹಿತಾಸಕ್ತಿ ಆಫ್ ಈ ದೇಶ, ಅಲ್ಲ ನಮಗೂ ದೇಶ ಅಷ್ಟೇ ಇಂಪಾರ್ಟೆಂಟ್ ಇದೆ, ಅವ್ರಿಗೆ ಅಷ್ಟೇ ಇದೆ.
ಸೊ
But it is benefiting whom? If you don't want to speak on policies, if you don't want to speak on performances, so if ನೀವು ಭಾಳ ಇಂಪಾರ್ಟೆಂಟ್ ಇಶ್ಯೂನ ತೊಗೊಂಡು ಡಿಬೇಟ್ ಮಾಡಿದ್ರೆ ಅದಕ್ಕೆ ಅವರು ಬರ್ಬೋದು, ನಾವು ಬರ್ಬೋದು, ಕೆಲವು ಟೈಮ್ ನಾವು ರೈಟ್ ಇರ್ಬೋದು, ಅವ್ರು ರೈಟ್ ಇರ್ಬೋದು. ಆ ಡಿಬೇಟಿಗೆ ಅವಕಾಶನೇ ಕೊಡ್ಲಾರಂಗೆ ಕಾಂಟ್ರವರ್ಸಿ ಇಶ್ಯೂಗಳಿಗೆ ಡಿಬೇಟ್ ಮಾಡ್ತಾ ಹೋದ್ರೆ ಯಾರಿಗೆ ಬೆನಿಫಿಟ್ ಆಗುತ್ತೆ? It's not going to benefit anybody.
ಇನ್ನೊಂದ್ಸಲ ಯೋಚನೆ ಮಾಡಿ ಹೇಳಿ, ರಾಹುಲ್ ಗಾಂಧಿ ಅವ್ರನ್ನ ಟಿ ವಿಲಿ ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತಾ?
Hundred percent ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಯೋಚನೆ ಮಾಡಿ ಹೇಳಿ. ಅವರು ಅವರ ಭಾಷಣಗಳನ್ನು ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೆ.
ಹೌದೌದು, ನೀವು ಎಡಿಟ್ ಮಾಡ್ಲಾರಂಗೆ ತೋರಿಸ್ರಿ ಭಾಷಣ.
ನೋ ನೋ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹಾಂ,
ಅವ್ರೊಬ್ಬರಿಲ್ಲ, ನೀವು ರಾಹುಲ್ ಗಾಂಧಿ ಒಬ್ಬರೇ ತೋರಿಸ್ಬೇಡ್ರಿ, ಅಲ್ಲ ಎಲ್ಲ ಪೊಲಿಟಿಕಲ್.
ನೋ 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 ಯೋಚನೆ ಮಾಡಿ ಹೇಳಿ.
ಹೌದೌದು.
ಯೋಚನೆ, ರಾಹುಲ್ ಗಾಂಧಿ ಅವರ ಭಾಷಣವನ್ನು ಯಥಾವತ್ತಾಗಿ ಪ್ರ ಪ್ರಸಾರ ಮಾಡಿದರೆ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೆ ಅಂತೀರಿ?
ಹ್ಞೂ ಮೋದಿ ಅವ್ರದ್ದು ಕೂಡ ಭಾಳ ಭಾಷಣ ಯಥಾವತ್ತಾಗಿ ನೀವು ತೋರಿಸ್ತೀರಾ?
ತೋರಿಸ್ತೀವಿ, ತೋರಿಸ್ತೀವಿ.
ಕೊಡ್ತೀನಿ ನಾನು, ವಿಡಿಯೋಗಳು ಕೊಡ್ತೀನಿ, ನೋಡ್ರಿ, ನಾನು ಕೊಡ್ತೀನಿ. ರಾಹುಲ್ ಗಾಂಧಿಯವರು ಹಮಾಲಿ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ತಾರೆ.
ಹ್ಞೂ
ಯಾರೇ ಪ್ರಶ್ನೆ ಇಂಟೆಲೆಕ್ಚುಯಲ್ ಪ್ರಶ್ನೆ ಕೇಳಿದ್ರು ಕೂಡ ಪ್ರಶ್ನೆ ಕೊಡ್ತಾನೆ. ಪ್ರಧಾನಮಂತ್ರಿ ಏಳು ವರ್ ಒಂಬತ್ತು ತಿಂಗಳು ಒಂಬತ್ತು ವರ್ಷ ಆಯಿತು ಒಂದು ಮೀಡಿಯಾಗೆ ಅಡ್ರೆಸ್ ಮಾಡಿಲ್ಲ.
ನೀವು ಎರ ಬರ ಪ್ರಶ್ನೆಗಳು ಅವ್ರಿಗೂ ಕೇಳ್ರಿ, ಅವಾಗ ನೋಡೋಣ ಯಾರ ನಾಲೆಜ್ ಎಷ್ಟಿದೆ ಅಂತ ಗೊತ್ತಾಗುತ್ತಲ್ಲ. ಏನಾಗುತ್ತೆ, ಅನ್ಪ್ರಿಪೇರ್ಡ್ ಆಗಿ ಯಾವುದೋ ಲೀಡರ್ ಯಾವುದೇ ಪ್ರಶ್ನೆ ಕೇಳಿದ್ರೆ, ನನಗೂ ನೀನು ಇಲ್ಲಿ ಕುಂದ್ರಿಸಿ ಕೇಳಿದ್ರೆ ಎಲ್ಲ ಇತಿಹಾಸ ಗುರ್ತಿರೋದಿಲ್ಲ.
ಬಟ್ ನೀವು ಅದ್ಭುತವಾಗಿ ಉತ್ತರ ಕೊಡ್ತಿದ್ದೀರಿ.
ಹೌದು, ಇರಲಿ. ಬಟ್ ನೀವು ಅವ್ರು ಅಲ್ಲ, ಮೋದಿಯವ್ರು ಕೇಳ್ರಲ್ಲ ಎಷ್ಟು ಅದ್ಭುತವಾದ ಉತ್ತರ ಬರುತ್ತೆ ನಾವು ನೋಡೋಣಲ್ಲ. ನೀವು ಸಣ್ಣ ಹುಡುಗರು ಕುಂದ್ರಿಸ್ಕೊಂಡ್ರೆ ಅವ್ರು ಮಾತಾಡ್ರೆ ನಾನು ಹೇಳ ಭಾಷಣಗಳು ಕ್ಲೈಮೇಟು ಕ್ಲೌಡ್ ಕೆಳಗೆ ಹೋಗೋದು ಅದು ಮಾತಾಡೋಣ ಹಂಗಿದಾವೆ. ಅದನ್ನ ಜಾಸ್ತಿ ತೋರಿಸಿ ಅವ್ರಿಗೆ ಡಿ ಡಿಫೇಮ್ ಮಾಡಲ್ಲ ನೀವು. ಯಾವ್ದ್ರ ಒಬ್ಬ ದೇಶದ ಪ್ರಧಾನಮಂತ್ರಿ ಹೇಳ್ಬೋದಂಗೆ ಕ್ಲೌಡ್ ಕೆಳಗೆ ಹೋಗ್ಬಿಡುತ್ತೆ, ಹೆಲಿಕಾಪ್ಟರ್ ಕಾಣಂಗಿಲ್ಲ ಅಂತೇಳಿ.
ಸೈನ್ಸ್ ಮಾತಾಡೋಣ ಈಗ, ಸೈನ್ಸ್ ಮಾತಾಡೋಣ.
ಈಗ ಸೈನ್ಸ್ ಮಾತಾಡೋಣ ಹೇಳ್ರಿ, ಮಾತಾಡಿ, ಏನ್ ಬೇಕಂತ ಮಾತಾಡ್ರಿ. ಸಿ, ನಾವೇನ್ ಹೇಳ್ತಾ ಇದೀವಿ, ಒಬ್ಬರನ್ನ ಡಿಫೇಮ್ ಮಾಡಿ ಇನ್ನೊಬ್ಬರ ಪ್ರಮೋಟ್ ಮಾಡಬೇಡಿ. If is okay, if is if is not spoken well also, but it's not a mandatory show only negative things about him ಅಲ್ಲ.
Moral of the story is ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ನಲವತ್ನಾಲ್ಕು ಬಂದಿದ್ದಕ್ಕೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಐವತ್ತೆರಡು ಬಂದಿದ್ದಕ್ಕೆ ಮಾಧ್ಯಮ ಕಾರಣ. This is the moral of story.
majority ಅಲ್ಲ, ಮೆಜಾರಿಟಿ ಯಾಕೆ ಕಾರಣ ಅಂತ ಕೂಡ ಹೇಳ್ತೇನೆ ಕೇಳ್ರಿ. ನೀವು ಟೈಮ್ ಫ್ರೇಮ್ ತಗ್ ಚೇಂಜ್ ಮಾಡಿ ಸರ್. ಈಗ ಸುಮ್ಮನೆ ಉದಾಹರಣೆಗೆ ಇದು ನಾವು ಕಳೆದ ಹತ್ತು ವರ್ಷದಿಂದ ಬೇಡ, ಐದೇ ವರ್ಷ ತಗೊಳ್ರಿ. ಡಿಬೇಟ್ಗಳು ಯಾವ್ಯಾವ ಚೆಕ್ ಮಾಡಿ ಅಲ್ಲ, ಯಾವ ವಿಷಯದ ಮೇಲೆ ಡಿಬೇಟ್ಗಳಾಗಿದಾವೆ ಹೇಳಿ ಚೆಕ್ ಮಾಡಿ.
ಸೊ ರಾಹುಲ್ ಗಾಂಧಿ ಈ ಸಲ ಪ್ರಧಾನಮಂತ್ರಿ ಮಾಡಬೇಕು
ಪ್ರಧಾನಮಂತ್ರಿ ಆಗ್ಬೇಕಂತ ಅರ್ಹತೆ ಅವ್ರ ಹತ್ರ ಇದೆ, ಡೆಫಿನೆಟ್ಲಿ ಇದೆ.
ರಾಹುಲ್ ಗಾಂಧಿ ಅವರಿಗೆ. ಓಕೆ ಓಕೆ
ಯಾ ಅಲ್ಲ ಅಲ್ಲ ನಾಳೆ ಅಲ್ರಿ ನಿಮ್ಮ ಹತ್ರನೂ ಅರ್ಹತೆ ಇದೆ.
ಹ್ಞೂ
What is there? ಪ್ರಧಾನಮಂತ್ರಿ ಯಾರನ್ನ ಆಗ್ಬೋದು, ನಂಬರ್ಸ್ ಬೇಕು ಅವರಿಗೆ.
ಓಕೆ ಹ್ಞೂ
ಸೊ ನಂಬರ್ಸ್ ಬರ್ತಕ್ಕಂಥದ್ದು always it's a question mark. But this time I personally feel the amount of efforts he has made without all his humiliation.
okay
ನೋಡಿ ಸರ್, ಒಂದು ಮಾತ್ರ ಹೇಳ್ತೀನಿ, ನೀವು ಇಲ್ಲಿ ಇರ್ತೀರ ರಾಜಕಾರಣದಲ್ಲಿ, ನಾವು ಇರ್ತೀವಿ. ಇಷ್ಟು ಹ್ಯೂಮಿಲೇಷನ್ ತಗೊಂಡು, ಇಷ್ಟು ಇನ್ಸಲ್ಟಿಂಗ್ ಎಲ್ಲ ತಗೊಂಡು, ಇಷ್ಟೆಲ್ಲ ಮೋಸ್ಟ್ ಆಫ್ the election ಸೋತರು ಕೂಡ ಇವತ್ತು ಜನರ ಮಧ್ಯೆ ಹೋಗಿ ಧೈರ್ಯವಾಗಿ ನಿಂತ್ಕೊಂಡು ತಿರುಗ್ತಕ್ಕಂಥಲ್ಲ, ಇದಕ್ಕೆ is one of the most tallest and strongest leader. ನೀವು ಇತಿಹಾಸದ ಹುಡುಕಿದ್ರೆ ಸಿಗಲ್ಲ. ಯಾಕಂದ್ರೆ ಇತ್ತಿನ ಇತ್ತೀಚಿನ ಮಾಡರ್ನ್ ಡೇನಲ್ಲಿ ಇಷ್ಟು ಹ್ಯೂಮಿಲೇಷನ್ ಫೇಸ್ ಮಾಡಿ ಜನರ ಜೊತೆ ಹೋಗಿ ನಿಂತ್ಕೊಂಡು ಇಡೀ ಪ್ರೊಜೆಕ್ಷನ್ ಇರ್ತಕ್ಕಂಥ ವ್ಯವಸ್ಥೆ ವಿರುದ್ಧ, because the entire machinery with Modi sir. ನೀವು ಒಪ್ತಿರಲ್ಲ, ಅದು ನೀವು ಒಪ್ಲಿಕ್ಕಿಲ್ಲ. The entire machinery in the country is one side against to him, but still is facing it. Today or tomorrow politics will change. ಇವತ್ತೇನು ನಿಮ್ಮ ಅಭಿಪ್ರಾಯ ಇದೆ, ಹತ್ತು ವರ್ಷ ಆದ್ಮೇಲೆ ಇದೇ ಚೆನ್ನಾಗಿ ಇದೇ ಸ್ಟುಡಿಯೋದಲ್ಲಿ ಬರ್ತೀನಿ, ನಿಮ್ಮ ಅಭಿಪ್ರಾಯನೂ ಚೇಂಜ್ ಆಗುತ್ತೆ, ಆ ನಂಬಿಕೆ ನನ್ನಲ್ಲಿದೆ. ಈಗ ಮೋದಿ ಡೈರೆಕ್ಟ್ ಬೆನಿಫಿಟ್ ಕೊಟ್ಟರೆ ಜಿ ಎಸ್ ಟಿ ಬಗ್ಗೆ ನೀವು ಮಾತಾಡೋದಿಲ್ಲ. ಹಿಂಗೆ ಕಿತ್ಕೊಂಡು ಹಂಗೆ ಕಿತ್ಕೊಂಡು ಅಲ್ಲ, ಮೊಸರು ಮೇಲೆ ಟ್ಯಾಕ್ಸ್ ಇದೆ, ತುಪ್ಪದ ಮೇಲೆ ಟ್ಯಾಕ್ಸ್ ಇದೆ, ಕರ್ಪೂರದ ಮೇಲೆ ಟ್ಯಾಕ್ಸ್ ಇದೆ, ಉದ್ದನ ಕಡ್ಡಿ ಮೇಲೆ ಟ್ಯಾಕ್ಸ್ ಇದೆ.
ಜಿ ಎಸ್ ಟಿ
ಸಿ, ಇದು ಹೆಂಗೆ ಇಂಟರ್ಪ್ರೇಟ್ ಮಾಡ್ತಾರೆ ಹಂಗಿರ್ತದೆ ಮಜಾ. Gujarat is not in a great position in state.
ಹ್ಞೂ
Gujarat is not in, Jyoti Basu ಐದಾರು ಟೈಮ್ ಗೆದ್ದರು. Bengal is not in a great position. ನಾವು ಎಷ್ಟೇ ಹೊಡೆದಾಡ್ಕೊಂಡು ನಮ್ದು ಒಂದೊಂದು ಸರ್ಕಾರ ಚೇಂಜ್ ಆದರೆ South India only is far better in all human indexes, literacy rate, education, development, ನಮ್ಮ ಎಂಟರ್ಪ್ರಿನರ್ಶಿಪ್, this all debatable ಇದೆ. ಸೊ ಪೊಲಿಟಿಕಲ್ ರಿಸಲ್ಟಿಗೆ ಪರ್ಫಾರ್ಮೆನ್ಸಿಗೆ ನೀವು ಲೆಕ್ಕ ಇಟ್ಕೊಳಕ್ಕೆ ಹೋಗ್ಬೇಡ್ರಿ.
Political P V Narasimha Rao ಭಾಳ ಅದ್ಭುತವಾದಂಥ ಚೇಂಜಸ್ ಮಾಡಿದ್ರು. ಮನಮೋಹನ್ ಸಿಂಗ್ ಅವರು ಕೂಡ ಅದ್ಭುತವಾದಂಥ ಚೇಂಜಸ್ ಮಾಡಿದ್ರು. They were not popular. ನಾ just because is popular, don't assume that everything is correct. Just because is meek, don't think the everything is wrong. So that is the beauty of democracy. So ಇದು ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಗೇಮ್ ಹೋಗ್ಬಿಡುತ್ತೆ ನಮ್ಮದು.
ಮೋದಿನ ಸೋಲಿಸೋದು ಒಂದು ಕಾಸ್, ಬಿಜೆಪಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರದಂತೆ ತಡೆಯಬೇಕು.
ಒಂದೇ ಕಾಸು ಅಲ್ಲಲ್ಲ, ದ ಒಂದೇ ಒಂದು binding factor B J P ಇಲ್ಲೇ ಇದ್ದಾರೆ.
That is a not a strong enough cause. ಒಂದು ಒಂದು ಬೈಂಡಿಂಗ್ ಫ್ಯಾಕ್ಟರ್ ಆಗ್ತಿಲ್ಲ ಅದು ಅಂತ.
ನಮಗೆ ಒಂದೇ ಒಂದು, ನೀವು ಒಂದು ತಿಂಗಳ ಟಿ ವಿ ಆಫ್ ಮಾಡಿಬಿಡ್ರಿ.
ಹ್ಞೂ
ಅಲ್ಲ, I'm telling, I'm not joking, because it has got a biggest impact.
okay Okay ಹ್ಞೂ
ಇಲ್ಲಿ ಚಾಲೆಂಜ್ ಇದೆ ನಮಗೂ. ಬಿ ಜೆ ಪಿ ಸ್ನೇಹಿತರು ಇಲ್ಲಿದ್ದಾರೆ. If your leader is so popular, give us equal opportunity. If not, close the T V for one month. ಎಲ್ಲ ಕೆಲಸ ಮಾಡಿದ್ದೀರಿ ಅಲ್ಲ ಹೇಳು.
ಎಸ್, ಒಂದೇ ಒಂದು ನಿಮಿಷ.
Just it's it's a question, don't take it negatively.
ಅಲ್ಲಲ್ಲ, ಜನ ಪರ್ಫಾರ್ಮೆನ್ಸಿಗೆ ಬೆಲೆ ಕೊಡೋದಿಲ್ಲ, ಪ ಏನೋ ಅಭಿವೃದ್ಧಿಗೆ ಬೆಲೆ ಕೊಡೋದಿಲ್ಲ, ಬೆಲೆ ಕೊಡೋದೇ ಬೇರೆ ವಿಷಯಗಳಿಗೆ. ಕರ್ನಾಟಕದಲ್ಲಿ ಯಾಕೆ ಕಾಂಗ್ರೆಸ್ ಗೆಲ್ತು ಹಂಗಿದ್ರೆ?
Beautiful, very nicely you analyse. ಇಲ್ಲಿ ಏನಾಗುತ್ತೆ ಅಂತಂದರೆ, the entire ಮೀಡಿಯಾ, ಸಾರಿ, ನೀವು ಅವ್ರ ನೆಗೆಟಿವ್ ಇಲ್ಲ ಅಂದರೆ ಯಾವುದೇ ಹತ್ತು ವರ್ಷದ ಸರ್ಕಾರದ ಒಂದು ನೆಗೆಟಿವ್ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಇದ್ರೆ ಅವ್ನ ವಿರುದ್ಧ ಲಬ್ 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 ಹೊಡ್ಕೊಂತಾರೆ ಜನ, ಲಬ್ ಲಬ್ ಹೊಡ್ಕೊಂತಾರೆ. ಹತ್ತು ವರ್ಷ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ವಿರುದ್ಧ ಒಂದು ಎಲ್ಲಿ ಯಾವುದು ಡಿಬೇಟ್ ಇಲ್ಲ ವಿರುದ್ಧ.
ಸಂತೋಷ್ ಲಾಡ್ ಅವರೇ.
ಹೌದು, ಅದೇ ಹೇಳ್ತಿದ್ದೇನೆ. ನ್ಯಾಷನಲ್ ಲೆವೆಲ್ ಬಂದಾಗ ನೀವು ಅವ್ರ ನೆಗೆಟಿವೇ ಇಲ್ಲಲ್ಲ.
ಹ್ಞೂ
ಸ್ಟೇಟ್ನಲ್ಲಿ ಬಿ ಜೆ ಪಿ ವಿರುದ್ಧನ ನೆಗೆಟಿವ್ ಇದೆ, ಕಾಂಗ್ರೆಸ್ ವಿರುದ್ಧ ನೆಗೆಟಿವ್ ಇದೆ, ಆಯ್ತಾ?
okay.
ಈಗ ನಮ್ದೇನು ಒಂದು platform, sir, my request you, if you want to grind me, you can grind me. My fundamental question raise same thing in last ten years. ಅಂದರೆ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ. ಹತ್ತು ವರ್ಷದ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ. ನೀವು ನಿಮ್ಮ ನಿಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದರೆ, ನಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಕೂಡ ನೆಗೆಟಿವ್ ಇದ್ದೇ ಇದೆ. We are not ready to accept it because that's a mindset we have got. You may not agree to it, but that's how it is. ಏನಾಗಿದೆ ಗೊತ್ತಾ? This is the counter narrative which you will start.
No no counter narrative ಅಲ್ಲ, ನಾನು ಲಾಜಿಕ್ ಮಾತಾಡ್ತಿದ್ದೀನಿ ಅಷ್ಟೇ, ಲಾಜಿಕ್ ಮಾತಾಡ್ತಾ ಇದ್ದೀನಿ.
ಅಲ್ಲ ಒಂದು ಅಲ್ಲ ಒಂದು ಸಮಯ ಅಲ್ರಿ, ಲಾಜಿಕ್ ಅಲ್ಲ. ನೀವು ನೀವು ಹೆಂಗೆ ಮಾತಾಡ್ತೀರಂತಂದ್ರೆ ಸಿಚುವೇಶನ್ ಬಿಟ್ಬಿಡ್ತೀರಿ. ಇವತ್ತಿನ ಸಿಚುವೇಶನ್ ಫಸ್ಟ್ ಎಕ್ಸೆಪ್ಟ್ ಮಾಡ್ಕೊಂತಿರಲ್ಲ, ಅದನ್ನ ಹೇಳೋಣ. ಇವತ್ತಿನ ಸಿಚುವೇಶನ್ ಬಿಟ್ಟು ಎಕ್ಸಾಂಪಲ್ ಕೊಟ್ಕೊಂತ ಹೋದ್ರೆ that is ever ending. ಇವತ್ತು ನಿನಗೆ ಫೆರಾರಿ ಇದೆ, ನನಗೆ ಮಾರುತಿ ಕಾರ್ ಕೊಟ್ಟಿದ್ದೀರಿ, ಇದನ್ನ ಒಪ್ಕೊಳ್ರಿ. ಒಬ್ಬನಿಗೆ ಫೆರಾರಿ ಕೊಟ್ಟು ಒಬ್ಬನಿಗೆ ಮಾರುತಿ ಕಾರ್ ಕೊಟ್ಟ ಮೇಲೆ ಹೊಡೆಯಲ್ಲೇ ಸೈಡ್ ಅಂತಂದ್ರೆ ಹೊಡೆಯೋಕ್ಕಾಗಲ್ಲ. ಇದು ಯಾಕೆ ಹಿಂಗೈತೆ ಅಂತಂದ್ರೆ, ನನಗೆ ಅವು ಅಂಬಾಸೆಡರ್ ಇತ್ತು, ನಿನ್ನ ಹತ್ರ ಬುಲೆಟ್ ಗಾಡಿ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ? ಓಕೆ, ಅದಕ್ಕೂ ಬೇರೆ ಒಂದು ಡಿಬೇಟ್ ಮಾಡೋಣ ಅಂತ. ಬಟ್ ಇವತ್ತಿನ ಸಿಚುವೇಶನ್ ಫಸ್ಟ್ ಒಪ್ಕೋಬೇಕಾ ಬೇಡ? ಇವತ್ತಿನ ಸಿಚುವೇಶನ್ ಒಪ್ಪಣದೇ ಅಲ್ಲ. ನೀವು ಯಾವಾಗಲೂ Indira Gandhi, Nehru, it will go there only. ಅಲ್ಲ, ಸ್ವಲ್ಪ ಮಾತಾಡ್ತೀನಿ.
ಮೀಡಿಯಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋದ್ರ.
ಅಲ್ಲಲ್ಲ ಅಲ್ಲ ಸರ್, ನೀವು sir, you may not agree Ajit, you are great, I I got greatest regard for you. ನಾವು ಏನು ಮಾಡ್ಬೇಕು ಈಗ? ನಾನು ನಿಮ್ಮ ಜಾಗದಾಗಿದ್ದರೆ ಅದನ್ನ ಹೇಳ್ಬೇಕಾಗುತ್ತೆ. ಆ ಸಿಚುವೇಶನ್ ಬಂದು ಇವತ್ತಿದೆ, ನಾವು ನಿಮ್ಮ ಜಾಗದಾಗಿದ್ದ ಅದನ್ನ ಹೇಳ್ಬೇಕು, ಏನು ಮಾಡೋದು ಈಗ? I am not criticising anybody, this is the way we are stuck in. I appreciate. ಅಲ್ಲ, ಇದು ಹೆಂಗಿದೆ ಗೊತ್ತಾ? ಇದೇ ಮಾಸ್ಟರ್ ಮೈಂಡ್ ಅನ್ನೋದು.